ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಗಾಂಧಿನಗರದ ಶ್ರೀ ಉರಿಲಿಂಗಿ ಮಹಾಸಂಸ್ಥಾನದ ಶ್ರೀ ಶಿವಯೋಗಿ ಶಾಖಾ ಮಠದ ಪೀಠಾಧಿಪತಿಗಳಾದ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿ ಅವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ಸಮುದಾಯದ ಮುಖಂಡರು ಅಭಿಮಾನಿಗಳೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಜ್ಞಾನಜ್ಯೋತಿ ಜ್ಞಾನಪ್ರಕಾಶ ಸ್ವಾಮೀಜಿ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಅನಾಥಾಶ್ರಮ, ಸರ್ಕಾರಿ ಶಾಲೆಗಳು ಹಾಗೂ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡುವ ಮೂಲಕ ಇಂದು ಸಮುದಾಯದ ಮುಖಂಡರು ಹಾಗೂ ಅಭಿಮಾನಿಗಳೆಲ್ಲ ಸೇರಿ ಬಹಳ ವಿಜೃಂಭಣೆಯಿಂದ ಸ್ವಾಮೀಜಿ ಅವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಿಸಿದರು.
ಸಮಾಜ ಪರಿವರ್ತನಾ ಚಳುವಳಿಯಲ್ಲಿ ನಾವೆಲ್ಲ ನಡ್ಕೊಂಡು ಬಂದಿದ್ದೇವೆ. ನಮ್ಮೆಲ್ಲ ಪೂರ್ವಿಕರ ಸಿದ್ಧಾಂತದ ರೀತಿಯಲ್ಲಿ ನಾವೇನು ನಮ್ಮ ಎಲ್ಲ ರಾಜ್ಯದ ಬೀದರಿಂದ ಚಾಮರಾಜನಗರದವರೆಗೂ ನಿರಂತರವಾದಂಥ ಹೋರಾಟಗಳನ್ನ ಮಾಡ್ಕೊಂಡು ಬಂದು ಅಸ್ಪೃಶ್ಯ ಸಮಾಜ, ಅಧಿಕಾರಹೀನ ಸಮಾಜ ಆಗ್ಬಿಟ್ಟಿದೆ. ಹಾಗಾಗಿ ಸಮಾಜ ಜಾಗೃತಿ ಮಾಡಬೇಕು ಅನ್ನೋ ದೃಷ್ಟಿ ನಾವು 25 ವರ್ಷಗಳ ಕಾಲ ಇಡೀ ರಾಜ್ಯವನ್ನು ಸುತ್ತಾಡಿ ಒಂದು ಜಾಗೃತಿಯನ್ನು ಮೂಡಿಸಿದ್ದೇವೆ. ಹಾಗಾಗಿ ನಮ್ಮೆಲ್ಲ ಅಭಿಮಾನಿಗಳು, ಮಠದ ಶ್ರೀಭಕ್ತರು, ಬೀದರಿಂದ ಚಾಮರಾಜನಗರ ಇರತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, SC ST ಸರ್ಕಾರಿ ನೌಕರರ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ನಮ್ಮ ಗಾಂಧಿನಗರದ ಸಮಸ್ತ ಎಲ್ಲ ಮುಖಂಡರುಗಳು ಸೇರಿ ಅವರೇ ಈ 49ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಾನು ಈ ಸಮುದಾಯ ಜಾಗೃತ ಸಮುದಾಯ ಆಗಿ ಅಧಿಕಾರವನ್ನು ಹಿಡೀಲಿಕ್ಕೆ ಏನೆಲ್ಲ ಬೇಕು, ನಿರ್ಣಾಯಕ ಹಂತದಲ್ಲಿ ಬಾಬಾ ಸಾಹೇಬರ ಕನಸನ್ನು ನನಸು ಮಾಡಲಿಕ್ಕೆ, ಸಂವಿಧಾನವನ್ನು ಜಾರಿ ಮಾಡೋ ಜಾಗಕ್ಕೆ ಹೋಗಲಿಕ್ಕೆ ಏನು ಬೇಕೋ ಆ ಕೆಲಸವನ್ನು ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಈ ದಿವಸ ನಾವು ಮಾಡ್ಕೊಂಡಿದ್ದೇವೆ. ಇಡೀ ನಾಡಿನಾದ್ಯಂತ ನಾವು ಸಂಚಾರ ಮಾಡಿ ನಮ್ಮ ಸಮುದಾಯವನ್ನು ಎಚ್ಚೆತ್ತ ಸಮುದಾಯ ಮಾಡಿ ಅಧಿಕಾರವನ್ನು ಹಿಡೀಲಿಕ್ಕೆ ನಾವು ತಯಾರಾಗಿದ್ದೇವೆ. ಆ ಸಂಕಲ್ಪವನ್ನು ಇವತ್ತು ನಾವು ಮಾಡ್ಕೊಂಡಿದ್ದೇವೆ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಜೈ ಭೀಮ್.
ಬೆಳಿಗ್ಗೆಯಿಂದ ಸಾಮಾಜಿಕ ಕಾರ್ಯನ ತಮ್ಮ ಅಭಿಮಾನಿಗಳು ಭಕ್ತರಿಂದ ಮಾಡಿದ್ದಾರೆ.
ಮಾಡಿದ್ದಾರೆ.
ಏನೇನು ಕಾರ್ಯಕ್ರಮಗಳು ಮಾಡಿದ್ದಾರೆ?
ಬೆಳಿಗ್ಗೆಯಿಂದ ನಮ್ಮ ಸರ್ಕಾರಿ ಶಾಲೆಗಳಿಗೆ ಹೋಗಿ ಮಕ್ಕಳಿಗೆ ಪಠ್ಯಪುಸ್ತಕಗಳನ್ನ ಕೊಟ್ಟಿದ್ದಾರೆ, ಅನಾಥಾಶ್ರಮಗಳಿಗೆ ಹೋಗಿದ್ದಾರೆ, ಆಸ್ಪತ್ರೆಗಳಿಗೆ ಹೋಗಿದ್ದಾರೆ. ಎಲ್ಲ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಎಲ್ಲರೂ ಸಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಈ ಕಾರ್ಯಕ್ರಮವನ್ನು ಭಾಳ ಅರ್ಥಗರ್ಭಿತವಾಗಿ ಮಾಡಿದ್ದಾರೆ. ನಮಸ್ಕಾರ.
ಕಾರ್ಯಕ್ರಮ ಏನೇನು
ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀರಿ ಅಭಿಮಾನಿಗಳೆಲ್ಲ ಸೇರಿ, ಹೇಗೆ ಅನ್ನಿಸ್ತಾ ಇದೆ?
ಸರ್, ಅಭಿಮಾನಿಗಳು ಅನ್ನೋದಕ್ಕಿಂತ ಅವರು ನಮ್ಮಂಥ ಯುವಕರುಗಳಿಗೆ ಪ್ರೇರಣೆ ಅಂತಂದರೆ ನಿಮಗೆಲ್ಲ ಗೊತ್ತಿರುತ್ತೆ, ದೀನ ದಲಿತರು ಅಲ್ಪಸಂಖ್ಯಾತರ ಧ್ವನಿಯಾಗಿ ನಿಂತಿದ್ದಂಥವ್ರು ಬಸವಣ್ಣವ್ರು ಇರ್ಬೋದು, ಬಾಬಾ ಸಾಹೇಬ್ರು ಇರ್ಬೋದು, ಬುದ್ಧ ಅವರು ಇರ್ಬೋದು. ಈ ರೀತಿ ಒಂದು ದೀನ ದಲಿತರ ಪರ, ಅಲ್ಪಸಂಖ್ಯಾತರ ಪರ ಧ್ವನಿ ಎತ್ತಂಥ ಯಾರೋ ಒಬ್ಬರು ಇವತ್ತಿನ ದಿವಸದಲ್ಲಿ ನಾವು ಕಂಡಿದ್ರೆ ಅದು ಶ್ರೀ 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 ನಮ್ಮ ಉರ್ಲಿಂಗಿ ಪೆದ್ದಿಮಠ ಸ್ವಾಮಿಗಳು. ಅವರ ದಾರಿಯಲ್ಲಿ ನಾವು ನಡ್ಕೊಂಡು ಹೋಗುವಂಥವ್ರು, ಒಂದು ಮಾರ್ಗದರ್ಶಕರು, ನಾವು ನಡ್ಕೊ ಹೋಗುವಂಥವ್ರು ಥರ ಕೂಡ ಅವ್ರು ನಮಗೆ ಹೇಳ್ಕೊಡ್ತಾ ಇರ್ತಾರೆ ಯಾವಾಗಲೂ. ದಲಿತರ ಧ್ವನಿಯಾಗಿ ನಿಂತಿರೋದು. ಅವ್ರಿಗೆ ಈ ಶುಭ ಸಂದರ್ಭದಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಆಶೀರ್ವಾದ ಕೊಟ್ಟು ನೂರಾರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ
ಬೆಳಗ್ಗೆಯಿಂದ ಏನೇನು ಕಾರ್ಯಕ್ರಮ ಮಾಡಿದ್ದೀರಿ?
ಸರ್? ಬೆಳಗ್ಗೆಯಿಂದ ಸುಮಾರು ನಾವು ಹೇಳ್ದಂಗೆ ಅನಾಥಾಶ್ರಮದಲ್ಲಿರ್ಬೋದು, ಸ್ಕೂಲ್ಗಳಲ್ಲಿರ್ಬೋದು, ಹಾಸ್ಪಿಟ್ಲ್ಗಳಲ್ಲಿರ್ಬೋದು, ಅದೆಲ್ಲ ಆಗಿದೆ. ಅವರು ಮೊದಲನೇದಾಗಿ ಬಾಬಾ ಸಾಹೇಬ್ರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಇವಾಗೇನು ಅಂತಂದರೆ ಅವರ ಅಭಿಮಾನಿಗಳು ಇರ್ಬೋದು, ಅವರ ಒಂದು ಹಿಂಬಾಲಕರು ಇರ್ಬೋದು, ಎಲ್ಲರೂ ಕೂಡ ತಮ್ಮ ಸಮುದಾಯದವರು ಎಲ್ಲರೂ ಬಂದು ವಿಶ್ ಮಾಡಿದ್ರು.
ನಿಮ್ಮ ಹೆಸರು?
ನಮ್ಮ ಹೆಸರು ವಿನೋದ್ ಕುಮಾರ್ ಅಂತ ಹೇಳಿ, ಕಾಂಗ್ರೆಸ್ಸಲ್ಲಿರೋದು. ಕಾಂಗ್ರೆಸ್.